ವೀಕ್ಷಕರೇ, ನಾವಿವತ್ತು ಇರುವುದು Mangaluru ಇನ ಹೃದಯ ಭಾಗದ ನೆಹರು ಮೈದಾನದಲ್ಲಿರುವ ಫುಟ್ಬಾಲ್ ಟರ್ಫ್ ಅಲ್ಲಾಗಿದೆ. ನೂರಾರು ವರ್ಷಗಳ ಇತಿಹಾಸವಿರುವ ಈ ಟರ್ಫ್ ಈಗ ಹೊಸದಾಗಿ ರೂಪುಗೊಳ್ತಿದೆ. ಇದರ ವಿಶೇಷತೆಗಳ ಕುರಿತು ಇದರ ಸಂಪೂರ್ಣ ಮಾಹಿತಿಯನ್ನು ಅದರ ಅಧ್ಯಕ್ಷರಾದ ಅಸ್ಲಂ ರವರೊಂದಿಗೆ ಕೇಳೋಣ ಬನ್ನಿ.
ನಮ್ಮ ಈ ಫುಟ್ಬಾಲ್ ಗ್ರೌಂಡ್ ಈಗ ರಿನೋವೇಷನ್ ಆಗ್ತಾ ಉಂಟು. ಇದೊಂದು ಆಸ್ಟ್ರೋ ಟರ್ಫ್. ಈ ಒಂದು ಕ್ರೀಡಾಂಗಣವನ್ನು ಸ್ಮಾರ್ಟ್ ಸಿಟಿಯ ಅವರ ಇದರಲ್ಲಿ ಆಗ್ತಾ ಉಂಟು. ಇದಕ್ಕೆ ಸುಮಾರು ಸ್ಮಾರ್ಟ್ ಸಿಟಿಯವರು 2.5 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಬರೇ ಗ್ರೌಂಡ್ಗೆ ಫೀಲ್ಡ್ ಮತ್ತು ಇದಕ್ಕೆ ಸುತ್ತಮುತ್ತ ಬೇಲಿ ಹಾಕುವಂಥದ್ದಕ್ಕೆ. ಈಗ ನಮ್ಮದು ಗ್ರೌಂಡ್ ಈಗ 105 ಮತ್ತು 66 ಬಿಡ್ತಿದೆ, ಮೀಟರ್ ಇದೆ. ಅದು ರಾಷ್ಟ್ರೀಯ ಮಟ್ಟದಲ್ಲಿ ಆಡಲಿಕ್ಕೆ ಇದರಲ್ಲಿ ಆಡಬಹುದು. ಈ ನೆಹರು ಮೈದಾನ ಫುಟ್ಬಾಲ್ ಗ್ರೌಂಡು, ಈ ಫುಟ್ಬಾಲ್ ಗ್ರೌಂಡ್ಗೆ ಒಂದು 150 ವರ್ಷದ ಇತಿಹಾಸ ಇದೆ. ಇದು ನಮ್ಮ Mangaluru ಇನ ಮಕ್ಕಳದೊಂದು ಕನಸು ಇದು, ಇಲ್ಲಿ ಇಂಥ ಒಂದು ಟರ್ಫ್ ಗ್ರೌಂಡ್ ಬೇಕು ಅಂತ. ನಮ್ಮ ಮಕ್ಕಳಿಗೆ ಇನ್ನಿತರ ರಾಜ್ಯದಲ್ಲಿ ಹೋಗಿ, ಜಿಲ್ಲೆಯಲ್ಲಿ ಹೋಗಿ ಆಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ಇಲ್ಲಿ ನಾವು ಮಣ್ಣಿನ ಗ್ರೌಂಡ್, ಮಡ್ಡು ಗ್ರೌಂಡಲ್ಲಿ ಆಡ್ತಾ ಇದ್ದರಿಂದ, ಈಗ ಈ ಗ್ರೌಂಡ್ ಆದುದರಿಂದ ಮುಂದಕ್ಕೆ ನಮಗೆ ಎಲ್ಲ ಥರದ ಅಂಡರ್ 14, ಅಂಡರ್ 17, 19 ತಂಡಗಳ ಮ್ಯಾಚ್, ಪಂದ್ಯಾಟಕೂಟಗಳು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಆಟಗಳು ನಮಗೆ ಇಲ್ಲಿ ಆಯೋಜಿಸಲಿಕ್ಕೆ ನಮಗೆ ಈಗ ಅವಕಾಶ ಬಂದು ಸಿಗ್ತದೆ. ಇಲ್ಲಿ ನಮ್ಮ ನೋಂದಾಯಿತ ಒಂದು 23 ತಂಡಗಳಿದೆ. ಪ್ರತಿ ವರ್ಷ ನಾವು ಲೀಗ್ ಫುಟ್ಬಾಲ್ ಮ್ಯಾಚ್ ಪಲ್ಲಿ ಜಯರಾಮ್ ಶೆಟ್ಟಿ ಮತ್ತು ಅಹಮದ್ ಮಾಸ್ಟರ್ ಮೆಮೋರಿಯಲ್ ಅಂತ ಅವರ ನೆನಪಿಗಾಗಿ ಮ್ಯಾಚ್ ಮಾಡ್ತಾ ಇದ್ದೇವೆ. ಇಂಡಿಪೆಂಡೆನ್ಸ್ ಕಪ್ ಅಂತ 27 ವರ್ಷದಿಂದ ನಿರಂತರ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಸುಮಾರು ಒಂದು 200-225 ತಂಡಗಳು ಅದರಲ್ಲಿ ಭಾಗವಹಿಸ್ತದೆ. ಎಲ್ಲ Mangaluru ಇನ ಪ್ರತಿ ಪ್ರತಿಷ್ಠ ಕಾಲೇಜುಗಳು, ಸ್ಕೂಲ್ಗಳು ಒಂದು ವರ್ಲ್ಡ್ ಕಪ್ ಥರ ಆ ಪ್ರಶಸ್ತಿ ಗೆಲ್ಲುವುದು ಎಂದರೆ ಅವರಿಗೆ ಈಗ ಒಂದು ಸಂತೋಷದ ವಿಷಯ ಏನೆಂದರೆ, ಏನೋ ಬಿಸಿಲು ಬಂದರೆ ಖಂಡಿತ ಒಂದು 29, 25 ತಾರೀಕು ಒಳಗೆ ಇದು ಕೆಲಸ ಮುಗಿಬೋದು. ನಮ್ಮ ಇಂಡಿಪೆಂಡೆನ್ಸ್ ಪಂದ್ಯಕೂಟವನ್ನು ನಾವು ಮುಂದುವರಿಸಿಕೊಂಡು ಹೋಗುವ ನಮ್ಮ ಅಭಿಪ್ರಾಯ ಇದೆ. ಇದೊಂದು ಉತ್ತಮ ಅವಕಾಶ ನಮ್ಮ ಮಕ್ಕಳಿಗೆ. ಯಾಕೆಂದರೆ ಈ ಒಂದು ಹಾರ್ಟ್ ಆಫ್ ಸಿಟಿಯಲ್ಲಿ ಇರುವಂಥ ಒಂದು ಕ್ರೀಡಾಂಗಣವನ್ನು ಈಗ ಈ ಎಷ್ಟು ತಡವಾದರೂ ಒಂದು ಒಳ್ಳೆಯ ದರ್ಜೆಗೆ ಬಂದಿದೆ ಅಂತ ನಾನು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಜನಪ್ರಿಯ ಪಡೆದಂಥ ಕ್ರೀಡೆ. ಇದು ಒಂದು ಸರಿ ಮಕ್ಕಳು ಈ ಕ್ರೀಡೆಗೆ ಎಂಟ್ರಿ ಆದರೆ ಮತ್ತೆ ಮಕ್ಕಳು ಆರೋಗ್ಯವಂತರಾಗಿ ಎಲ್ಲ ಇನ್ನಿತರ ಚಟುವಟಿಕೆಯಿಂದ ಮಕ್ಕಳು ದೂರ ಇರ್ತಾರೆ, ಬೇಡದ ಚಟುವಟಿಕೆಯಿಂದ. ಈಗ ನಮ್ಮ ಜಿಲ್ಲೆಯ ಪರಿಸ್ಥಿತಿ ಹಾಳಾಗಿ ಉಂಟು. ಅದಕ್ಕಾಗಿ ನಾವು ಈ ಸರಿ ಆ್ಯಂಟಿ ಕಮ್ಯುನಲ್ ಅಂತ ನಾವೊಂದು ಸ್ಲೋಗನ್ ಹಾಕಿದ್ದೇವೆ. ಯಾಕೆಂದರೆ ಕ್ರೀಡೆಯಿಂದ ಸೌಹಾರ್ದ ಬರಬೇಕು, ಬೇರೆ ಯಾವುದರಲ್ಲಿ ಇಲ್ಲಿ ನಮಗೆ ಕಾಣುವುದಿಲ್ಲ. ಆದರೆ ಮಕ್ಕಳಿಗೆ ನಾವು ಕ್ರೀಡೆಯಲ್ಲಿ ಸೌಹಾರ್ದವನ್ನು ಹೇಗೆ ನಾವು ಇಲ್ಲಿ ಮನುಷ್ಯ ಧರ್ಮವನ್ನು ಯಾವ ಥರ ಪ್ರೀತಿ ಮಾಡಬೇಕಂತ ಹೇಳುವಂಥ ಒಂದು ಒಳ್ಳೆಯ ಒಂದು ಸಂದೇಶವನ್ನು ನಾವು ಇಲ್ಲಿ ಈ ಕ್ರೀಡೆ ಮುಖಾಂತರ ಕೊಡ್ತಾ ಇದ್ದೇವೆ.
ಇಲ್ಲಿ ಆಡಿದವರು ಈಗ ಸ್ಟೇಟ್ ಲೆವೆಲ್ ರಾಷ್ಟ್ರ ಮಟ್ಟದಲ್ಲಿ ಆಡಲಿಕ್ಕೆ ಹೋದವರಿದ್ದಾರಾ?
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದ್ದಾರೆ. ಸಂಜಯ್ ಉಚ್ಚಿಲ್ ಅಂತ ಒಂದು ಗೋಲ್ ಕೀಪರ್ ಆಗಿದ್ದರು, ಒಲಿಂಪಿಕ್ಸಲ್ಲಿ ಆಡಿದ್ದಾರೆ ಅವರು. ಆವಾಗ ಭಾರತ ದೇಶ ಅವಕಾಶ ಸಿಗ್ತದೆ. ಈಗ ನಮಗೆ ಅದು ಕನಸಾಗಿಯೇ ಉಳಿದಿದೆ. ಈಗ ಯಾಕೆಂದರೆ ರಾಜ್ಯ ಮಟ್ಟದಲ್ಲಿ ನಮ್ಮ ಹುಡುಗಿಯರು ರಾಷ್ಟ್ರ ಮಟ್ಟದಲ್ಲಿ ಆಡಿದ್ದಾರೆ, ಅಶ್ವಿತಾ ಶೆಟ್ಟಿ ಅಂತ.
ತುಂಬ ಹುಡುಗಿಯರಿಗೆ ಸ್ಟೇಟ್ ಲೆವೆಲ್ಲಿ ಬ್ಯಾಂಗ್ಳೂರಲ್ಲಿ ನಮ್ಮ ಹುಡುಗಿಯರು ಹುಡುಗರು ಆಡ್ತಾ ಇದ್ದಾರೆ. ನಮಗೆ ಅವಕಾಶ ಬರ್ತದೆ. ಒಂದೇ ನಮಗೆ ಕ್ರೀಡಾಂಗದ ಕೊರತೆ ಇತ್ತು. ನಮಗೆ ಬೇಕಾದಂಥ ಒಂದು ಹುಲ್ಲಾಸಿನ ಟರ್ಫ್ ಗ್ರೌಂಡ್ ಕ್ರೀಡಾಂಗ ಇರಲಿಲ್ಲ. ಅದೊಂದು ಈಗ ಇದೆ. ಇನ್ನು ಮುಂದಕ್ಕೆ ಇದಕ್ಕಿಂತ ಹೆಚ್ಚು ಮಕ್ಕಳು ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಡುವ ಅವಕಾಶ ಸಿಗ್ತಾಯಿದೆ, ಖಂಡಿತವಾಗಿ ಸಿಗ್ತಾಯಿದೆ. ಮುಂದಕ್ಕೆ ಈಗ ನಮಗೆ ಇಲ್ಲಿ ಕ್ರೀಡಾಂಗ ಇದೆ, ಮುಂದಕ್ಕೆ ನಾವು ಮಕ್ಕಳನ್ನು ತಯಾರು ಮಾಡ್ಬೋದು. ಅದಕ್ಕೆ ಏನೆಲ್ಲ ಬೇಕಾದು ನಮ್ಮ ಜಿಲ್ಲೆ, ನಮ್ಮ ಅಸೋಸಿಯೇಷನಿಂದ ನಮಗೆ ಈಗ ನಮ್ಮ ಉದ್ದೇಶ ಅದೇ, ಮಕ್ಕಳನ್ನು ಯಾವ ಥರ ತಯಾರು ಮಾಡಬೇಕು. ಹೆಂಗೆ ನಮ್ಮ ಹೇಳಿದಲ್ಲ, ನಮಗೆ ಕ್ರೀಡಾಂಗದ ಒಂದು ಕೊರತೆ ಇತ್ತು, ಅದು ಈಗ ನಮಗೆ ಆಗಿದೆ. ಅದಕ್ಕಾಗಿ ಎಲ್ಲರಿಗೆ, ಎಲ್ಲ ನಮ್ಮ ಜನಪ್ರತಿನಿಧಿಗಳಿಗೆ ಎಲ್ಲರಿಗೆ ನಾನು ಧನ್ಯವಾದ, ಇನ್ನೊಮ್ಮೆ ನಿಮ್ಮ ಮುಖಾಂತರ ಧನ್ಯವಾದ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕ್ರೀಡೆ ಮೂಲಕ ವಿದ್ಯಾರ್ಥಿಗಳು ದುಶ್ಚಟಗಳಿಂದ ದೂರ ಆಗಬಹುದು. ಕ್ರೀಡೆಯಲ್ಲಿ ಸಕ್ರಿಯವಾಗುವುದರಿಂದ ಏನೆಲ್ಲ ಆಗ್ತದೆ ಎಂಬ ಸಂಪೂರ್ಣ ಮಾಹಿತಿಯನ್ನ, ಎಲ್ಲ ವಿಷಯಗಳನ್ನ ನಮ್ಮೊಂದಿಗೆ ಅಸ್ಲಂರವರು ಹಂಚಿಕೊಂಡಿದ್ದಾರೆ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.